ಯುದ್ಧದ ಕಾರ್ಮೋಡ ಜಗತ್ತಿನಾದ್ಯಂತ ಆವರಿಸಿರೋದ್ರಿಂದ ವಿಶ್ವಶಾಂತಿಗಾಗಿ ಪ್ರಾರ್ಥಿಸಿ ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ದೇವಸ್ಥಾನದ ಆಡಳಿತ ಮತ್ತು ಅಭಿವೃದ್ಧಿ ಸಮಿತಿ ನೇತೃತ್ವದಲ್ಲಿ ಗುರುವಾರ ಕುದ್ರೋಳಿ ಶ್ರೀ ಗೋಕರ್ಣನಾಥನಿಗೆ ಶತ ಸೀಯಾಳಾಭಿಷೇಕ, ಮಹಾರುದ್ರಾಭಿಷೇಕ ಮತ್ತು ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕ್ಷೇತ್ರಾಡಳಿತ ಸಮಿತಿ ಅಧ್ಯಕ್ಷ ಜೈರಾಜ್ ಎಚ್ ಸೋಮಸುಂದರಂ ಮಾತನಾಡಿ, ಲೋಕ ಕಲ್ಯಾಣಾರ್ಥವಾಗಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸಲಿ ಎಂದು ಪ್ರಾರ್ಥಿಸಿ ಸೀಯಾಳಾಭಿಷೇಕ ಸಹಿತ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಗಿದೆ ಎಂದರು.
ಮಲ್ತದ ದೇವರನೊಂಜಿ ಅನುಗ್ರಹ ಕೇನೊಂದುಲ್ಲ. ಮತ್ತು ಹ್ಯೂಮನ್ ಬೀಯಿಂಗ್ಸ್ ಮಾತೆರ್ಲ ಟ್ರೈ ಮಲ್ತೊಂದುಲ್ಲೇರು. ಆಂಡ್ಲ ಒಂಜಿ ದೇವರನೊಂಜಿ ವೈಕ್ಲ ನಂಕ್ ಅನುಗ್ರಹ ಬೋಡು. ಅಂಚ ಮಾತೆರ್ಲ ಸೇರ್ದು ಮಾತೆರ್ಲ ನಟ್ಟದು ಗೋಕರ್ಣನಾಥೇಶ್ವರ ದೇವೆರ್ಲ, ಅನ್ನಪೂರ್ಣೇಶ್ವರ ದೇವಿಲ, ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ಲ, ಅಂಚನೆ ಸಕಲ ದೇವೆರ್ಲ ಮೂಲು ಮಾತೆರ್ಲ ಎಂಕ್ಲೆಕ್ ಒಂಜಿ ಒಂದು ಅನುಗ್ರಹ ಕೊರಡು ಒಂದು ಕೇನೊಂದುಲ್ಲ.
ಕೋಶಾಧಿಕಾರಿ ಪದ್ಮರಾಜ್ ಆರ್ ಪೂಜಾರಿ ಮಾತನಾಡಿ, ಬ್ರಹ್ಮಶ್ರೀ ನಾರಾಯಣ ಗುರುಗಳದ್ದು ಎಂದಿಗೂ ಶಾಂತಿ ಮಂತ್ರ. ಅವರ ಆದರ್ಶದಂತೆಯೇ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಸಮಿತಿ ರೂವಾರಿ ಬಿ ಜನಾರ್ದನ ಪೂಜಾರಿ ಬದುಕ್ತಾ ಇದ್ದಾರೆ. ಕ್ಷೇತ್ರವೂ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವಾದರ್ಶದಂತೆ ಕಾರ್ಯಾಚರಿಸ್ತಾ ಇದೆ. ಅದೇ ರೀತಿ ಲೋಕಾದ್ಯಂತ ಇರುವ ಯುದ್ಧದ ಕಾರ್ಮೋಡ ಕರಗಲಿ. ಯುದ್ಧದಿಂದ ಏನೂ ಸಾಧಿಸಲು ಸಾಧ್ಯವಿಲ್ಲ. ಇದರಿಂದ ಅಮಾಯಕರ ಬಲಿಯಾಗುತ್ತದೆ, ಆರ್ಥಿಕ ಪರಿಸ್ಥಿತಿ ಕುಂಠಿತಗೊಳ್ಳುತ್ತದೆ. ಈ ಹಿನ್ನೆಲೆಯಲ್ಲಿ ಲೋಕಶಾಂತಿಗಾಗಿ ಪ್ರಾರ್ಥಿಸಿ ಶ್ರೀ ಗೋಕರ್ಣನಾಥ ದೇವರಿಗೆ ಶತ ಸೀಯಾಳಾಭಿಷೇಕ ಸಲ್ಲಿಸಲಾಗಿದೆ ಎಂದರು.
ದೇವರ ಮೊರೆ ಹೋಗುವಂಥದ್ದು. ಇವತ್ತು ದೇವರಲ್ಲಿ ವಿಶೇಷವಾಗಿ ನಾವು ನಾರಾಯಣ ಗುರುಗಳು ಸ್ಥಾಪನೆ ಮಾಡಿರುವಂತಹ ಶಿವಲಿಂಗ ಇಲ್ಲಿದೆ, ಗೋಕರ್ಣನಾಥ ಇಲ್ಲಿದ್ದಾರೆ. ಹಾಗೆಯೇ ನಾರಾಯಣ ಗುರುಗಳು, ಅನ್ನಪೂರ್ಣೇಶ್ವರಿ ಪರಿವಾರ ದೇವತೆಗಳ ಮುಖಾಂತರ ಇವತ್ತು ಆ ಗೋಕರ್ಣನಾಥ ದೇವರಿಗೆ ಶತಸಿಯಾಳಾಭಿಷೇಕ ಹಾಗೆಯೇ ಮಹಾರುದ್ರಾಭಿಷೇಕ ಮಾಡಿ ಈ ಜಗತ್ತಿನಲ್ಲಿ ಶಾಂತಿ ನೆಲೆಸುವಂತೆ ಆಗಬೇಕು. ಈ ಜಗತ್ತಿನ ನಾಯಕರುಗಳು ಯಾರಿದ್ದಾರೆ ಅವರಿಗೆ ಒಳ್ಳೆಯ ಸದ್ಬುದ್ಧಿಗಳನ್ನು ಕೊಟ್ಟು ಏನಾದರೂ ಕಾನ್ಫ್ಲಿಕ್ಟ್ಗಳು ಇದ್ದರೆ ಅದನ್ನು ಮಾತುಕತೆ ಮೂಲಕ ಬಗೆಹರಿಸುವಂಥ ಶಕ್ತಿ ಆ ಪರಮಾತ್ಮ ಕೊಡಬೇಕು. ಆ ಮುಖಾಂತರ ಅಮಾಯಕರ ಬಲಿಯಾಗುವುದನ್ನು ತಡಿಬಹುದು, ವಿಶ್ವದಲ್ಲಿ ಶಾಂತಿ ನೆಲೆಸಿ ಎಲ್ಲರೂ ಸಂತೋಷದಿಂದ ಇರುವಾಗೆ ಆಗಬೇಕೆನ್ನುವಂತಹ ಪ್ರಾರ್ಥನೆಯನ್ನು ನಾವು ಇವತ್ತು ಗೋಕರ್ಣನಾಥ ಮತ್ತು ಪರಿವಾರ ದೇವತೆ ಮುಂದಿಟ್ಟಿದ್ದೇವೆ.
ಕಾರ್ಯದರ್ಶಿ ಮಾಧವ ಸುವರ್ಣ, ಟ್ರಸ್ಟಿಗಳಾದ ಕೃತಿನ್ ಧೀರ ಜಮೀನ್, ಕಿಶೋರ್ ದಂಡಕೇರಿ, ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ದೇವೇಂದ್ರ ಪೂಜಾರಿ, ಉಪಾಧ್ಯಕ್ಷ ಬಿಜಿ ಸುವರ್ಣ, ಅಭಿವೃದ್ಧಿ ಸಮಿತಿ ಸದಸ್ಯರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್, ಮಾಜಿ ಸಚಿವ ಬಿ ರಮಾನಾಥ್ ರೈ, ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜ, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ಮಾಜಿ ಮೇಯರ್ಗಳಾದ ಶಶಿಧರ್ ಹೆಗ್ಡೆ, ಭಾಸ್ಕರ್ ಮೊಯ್ಲಿ, ಮಾಜಿ ಕಾರ್ಪೊರೇಟರ್ಗಳಾದ ಅಪ್ಪಿ, ಅನಿಲ್ ಕುಮಾರ್, ನವೀನ್ ಡಿಸೋಜ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶಾಲೆಟ್ ಪಿಂಟೋ, ಧಾರ್ಮಿಕ ಪರಿಷತ್ ಮಾಜಿ ಸದಸ್ಯ ಪದ್ಮನಾಭ ಕೋಟ್ಯಾನ್, ಗೆಜ್ಜೆಗಿರಿ ಕ್ಷೇತ್ರಾಡಳಿತ ಸಮಿತಿ ಅಧ್ಯಕ್ಷ ರವಿ ಪೂಜಾರಿ ಚಿಲಿಂಬಿ, ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು, ಪ್ರಮುಖರು, ನೂರಾರು ಭಕ್ತರು ಪಾಲ್ಗೊಂಡಿದ್ದರು.